ಕರ್ತವ್ಯದಲ್ಲೇ ವೀರಮರಣ ಹೊಂದಿರುವಂಥದ್ದು yodha. ಸ್ವಗ್ರಾಮಕ್ಕೆ ಈಗ ಯೋಧನ partiva sharira ಬಂದಿದೆ. ಗದಗ ತಾಲೂಕಿನ ಹಿರೇಕೊಪ್ಪ ಗ್ರಾಮದ ಯೋಧನ ಸಾವಿಗೆ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಮಂಜುನಾಥ್ ಗಿಡ್ಡಮಲ್ಲಣ್ಣವರ ಹುತಾತ್ಮ ಪಂಜಾಬ್ನ ಜಲಂಧರ್ನಲ್ಲಿ AS ಸೆಂಟರಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಜಲಂಧರ್ನಲ್ಲಿ ಪತ್ನಿ, ಮಕ್ಕಳು, ಕುಟುಂಬ ಸಮೇತರಾಗಿ ಅವರು ವಾಸವನ್ನು ಇದ್ರು, ಅಂದರೆ ಅಲ್ಲೇ ವಾಸವನ್ನು ಮಾಡ್ತಾ ಇದ್ರು. ಸೇನಾ ವಸತಿ ಗೃಹದಲ್ಲೇ ವಾಸವಿದ್ದ ಕುಟುಂಬ ಇದ್ದಕ್ಕಿದ್ದಾಗೆ ಕರ್ತವ್ಯ ನಿರತ ಯೋಧನಿಗೆ ವಿದ್ಯುತ್ ಸ್ಪರ್ಶ ಆಗತ್ತೆ. ಸೇನಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಚಿಕಿತ್ಸೆ ಫಲಿಸದೆ 9ನೇ ತಾರೀಕಿಗೆ yodha ವೀರಮರಣವನ್ನು ಹೊಂದಿರುವಂಥ ಹಿನ್ನೆಲೆಯಲ್ಲಿ ಈಗ ಯೋಧನ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯೋಧನ partiva sharira ಆಗಮನ ಆಗಿರುವಂಥ ಹಿನ್ನೆಲೆಯಲ್ಲಿ ಸ್ವಗ್ರಾಮದಲ್ಲಿ ಈಗ partiva sharira ಬರಮಾಡಿಕೊಂಡಿರುವಂಥ ಕುಟುಂಬಸ್ಥರು. ಸ್ವಗ್ರಾಮ ಹಿರೇಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಜನಪ್ರತಿನಿಧಿಗಳು, ಸ್ಥಳೀಯರು, ಮಾಜಿ ಸೈನಿಕರು ಸೇರಿದಂತೆ ಸೇನಾ ಸಿಬ್ಬಂದಿಯವರು ಭಾಗಿಯಾಗಿದ್ದಾರೆ.